ಹಾಯ್ ಎಲ್ರಿಗೂ ನಮಸ್ಕಾರ, welcome back to all Sansitharaj YouTube channel. ನಾವೆಲ್ಲರೂ ಹಿಂದಿನ ವಿಡಿಯೋದಾಗ ಕಾಶಿಯಲ್ಲಿ ಪ್ರತಿನಿತ್ಯ ನಡೆಯುವಂತಹ ಒಂದು ಸುಂದರವಾದ ಕ್ಷಣ ಗಂಗಾರತಿಯನ್ನು ನೋಡಿಕೊಂಡು ಬಂದ್ವಿ. ಅದೇ ರೀತಿ ಮತ್ತು ಘಾಟ್ ಏನದಾವಲ್ಲ ಕಾಶಿಯೊಳಗೆ ಅವನ್ನೂ ಎಲ್ಲ ನೋಡಿದ್ವಿ. ಕಾಶಿಯಿಂದ ನಾವು ಆಮೇಲೆ ಬೈದ್ಯನಾಥ ಜ್ಯೋತಿರ್ಲಿಂಗ ಅಂತೇಳಿ ಬರ್ತತೆ Jharkhand ದಾಗ, ಆ ಜ್ಯೋತಿರ್ಲಿಂಗಕ್ಕೆ ಬಂದಿದ್ದೀವಿ. ನೋಡಿ, ಜಾ ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಇದು ಒಂದು ಜ್ಯೋತಿರ್ಲಿಂಗ ಐತೆ, ಬೈದ್ಯನಾಥ ಜ್ಯೋತಿರ್ಲಿಂಗ. ಈ ಜ್ಯೋತಿರ್ಲಿಂಗ ಏನೈತಿ, ನಮ್ಮ ದೇಹದ ಆರೋಗ್ಯವನ್ನು ಪೀಸ್ಫುಲ್ಲನ್ನು ಇದು ನಮಗೆ ಒದಗಿಸ್ಕೊಡ್ತೈತೆ. ಸೊ ನಾವು ಈ ಜ್ಯೋತಿರ್ಲಿಂಗಕ್ಕೆ ಬಂದಿದ್ದೀವಿ. ಬೈದ್ಯನಾಥನ ದೇವಾಲಯ ಜೊತೆಗೆ ಇಲ್ಲಿ ಒಂದು ಶಕ್ತಿಪೀಠ ಕೂಡ ಇದೆ, ಸತೀದೇವಿಯ ಶಕ್ತಿಪೀಠನೂ ಇದೆ. ಆ ಶಕ್ತಿಪೀಠ ಮತ್ತು ಜ್ಯೋತಿರ್ಲಿಂಗವನ್ನು ನೋಡ್ಕೊಂಬರೋಣ. ಇವಾಗ ನೀವು ನೋಡ್ತಾ ಇರೋದು ಕಾಶಿಯಿಂದ ಬೈದ್ಯನಾಥ ಜ್ಯೋತಿರ್ಲಿಂಗಕ್ಕೆ ಹೋಗಬೇಕಾದ್ರೆ ಮಾರ್ನಿಂಗ್ ಟೀ ಕುಡ್ತಾ ಇದ್ವಿ ನಾವು. ಊರಿಗೆ ಹೋಗಿ ಬರೋದ್ರಾಗ ಎಷ್ಟು ಸಲ ಟೀ ಕುಡ್ದೋ ಗೊತ್ತಿಲ್ಲ, ಅಷ್ಟೊಂದು ಚಳಿ ಇತ್ತು. ನೋಡಿ ಗಾಡೀಲಿ ಯಾವ ರೀತಿ ಎಂಜಾಯ್ ಮಾಡ್ತಾ ಇದ್ದಾರೆ ಅಂತ.
ಕಷ್ಟ ಸುಖ ಶೇರ್ ಮಾಡ್ತೀವಿ, ಒಟ್ಟೊಟ್ಟಿಗೆ ಓಡಾಡ್ತೀವಿ, ಕಾಲ ಕೂಡ.
ಅದೇ ರೀತಿ ಬೈದ್ಯನಾಥ ಜ್ಯೋತಿರ್ಲಿಂಗಕ್ಕೆ ಬಂದು ಫ್ರೆಶ್ ಅಪ್ ಎಲ್ಲ ಆಗಿ ಸ್ನಾನ ಮಾಡಿಕೊಂಡು ರೆಡಿಯಾಗಿ ಇವಾಗ ಕ್ಯೂ ಅಲ್ಲಿ ಹೋಗ್ತಾ ಇದ್ದೀವಿ.
Stop, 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 stop.
ತುಳಸಿ ಗಿಡ ಪೂಜೆ ಮಾಡ್ತಾರ ನೋಡಿ. ತುಳಸಿ ಅಂದ್ರೆ ಇದು ಇದನ್ನ ತುಳಸಿನ ಆಯುರ್ವೇದಿಕ್ ವೈದ್ಯನಾಥ ಅಲ್ಲ, ವೈದ್ಯನಾಥ. ಇವಾಗ ನೀವು ಏನು ನೋಡ್ತಾ ಇದ್ದೀರಲ್ಲ, ಗೋಪುರದ ಮೇಲೆ ಈ ರೀತಿ ದಾ ಇಂದ ಕೆಂಪು ದಾರವನ್ನು ಹಾಕಿದಾರಲ್ಲ, ಒಂದು ವೈದ್ಯನಾಥನ ಗರ್ಭಗುಡಿಯಿಂದ, ಇನ್ನೊಂದು ಶಕ್ತಿಪೀಠವಾದಂತಹ ಸತೀದೇವಿಯ ಗರ್ಭಗುಡಿಗೆ ಈ ರೀತಿ ಜನರು ಬೇಡ್ಕೊಂಡು ದೇವರಿಗೆ ದಾರವನ್ನು ಕಟ್ತಾರೆ.
ಏ ಇಲ್ಲ, ಏನಿಲ್ಲ, ಬರ್ರಿ ಬರ್ರಿ ಬರ್ರಿ, ಏನಿಲ್ಲ ಬರ್ರಿ. ಚಪ್ಪಲ್ ಅಲ್ಲೇ. ಏ ಇಲ್ಲೇದ ಬಾ.
ತಾತ ನೋಡ್, ತಾತ ಕರಿ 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 ತಾತನ್ ಕರಿ. ಅಲ್ಲ, ನನ್ನ ಕಡೆ ರೊಕ್ಕ ತಂದಿರ್ತಾನೆ ತಾತ. ತಾತನ್ ಕೈ ರೀ, ಒಂದ್ ಫ್ಯಾನ್ ಕೊಡಿಸ್ಬಿಡ್ರಿ ಈಕಿಗೆ. ಹ್ಮ್. ನೀವು ಹೆಂಗ ರೊಕ್ಕ ಕೊಟ್ಟು ಹೋಗಿ ಬಂದ್ರೆ ಒಳ ಗಂಟೆ ಗದ್ಲ ಎಲ್ಲಿ?